Hi guys, welcome back to my channel. Friends, ಇವತ್ತು ಒಂದು ರೀತಿ ನಿಮಗೆ ಕುಚ್ಚನ್ನ ಹೇಳ್ಕೊಡ್ತೀನಿ ನೋಡಿ. ಈ ಸೀರೆ ಇದು ತ್ರೀ ಡಿ ಸೀರೆ ಇದು. ಒಂದು ಸಲ ಬ್ಲೂ ಕಾಣುತ್ತೆ, ಒಂದು ಸಲ ಗ್ರೀನ್ ಕಾಣುತ್ತೆ, ಈ ರೀತಿ ಇದೆ. ಇದಕ್ಕೆ ಈಗ ಕುಚ್ಚನ್ನ ಹಾಕೋಣ ಬನ್ನಿ, ತೋರಿಸ್ತೀನಿ. ಇವತ್ತು ಡಿಸೈನ್ನ ನಿಮಗೆ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಆರೆಳೆ ಥ್ರೆಡ್ನ ತಗೊಳ್ಳೋಣ. ಆರೆಳೆ ಥ್ರೆಡ್ನ ತಗೊಂಡು ನೋಡಿ ಈ ರೀತಿ ಟೆನ್ ನಂಬರ್ krosha, ಆರೆಳೆ ಥ್ರೆಡ್ನ ತಗೊಂಡು ಟೆನ್ ನಂಬರ್ krosha ತೊಗೊಂಡಿದ್ದೀನಿ. ನೀವು ಬೇಕಾದರೆ ಲೆವೆನ್ ಆದರೂ ತೊಗೋಬೋದು. ನೋಡಿ ಈ ರೀತಿ ಎರಡು ಸಲ ಸ್ಟಾರ್ಟಿಂಗು ಲಾಕ್ನ ಮಾಡ್ಕೋಬೇಕು. ಲಾಕ್ ಆದಮೇಲೆ ಫೈವ್ ಚೈನ್ ಫೈವ್ ಚೈನ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ನ ಮಾಡ್ಕೊಳ್ಳಿ. ಫೈವ್ ಚೈನ್ ಹಾಕಿ ಲಾಕ್ ಮಾಡ್ಕೊಂಡಾಯಿತು. ಈಗ ಪಕ್ಕದಲ್ಲೇ ಇನ್ನೊಂದು ಸಲ ಲಾಕ್ನ ಮಾಡ್ಕೊಳ್ಳೋಣ. ಲಾಕ್ ಆದಮೇಲೆ ಈ ರೀತಿ ಥ್ರೆಡ್ನ ಮೇಲೆ ತಗೊಂಡು ಈ ರೀತಿ ಬೀಡನ್ನ ಆ್ಯಡ್ ಮಾಡ್ಕೊಳ್ಳಿ. ಬಿಗ್ ಬೀಡಾದರೂ ತೊಗೋಬೋದು, ಮೀಡಿಯಮ್ ಬೀಡಾದರೂ ತೊಗೋಬೋದು, ನಿಮಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಳಿ. ನೋಡಿ, ಬೀಡ್ ಹಾಕ್ಬಿಟ್ಟು ಬೀಡ್ ಹಾಕ್ಬಿಟ್ಟು ಬೀಡ್ ಲಾಕ್ನ ಮಾಡ್ಕೊಳ್ಳಿ. ಬೀಡ್ ಲಾಕ್ ಆದಮೇಲೆ ಒಂದು ಚೈನನ್ನು ಹಾಕೊಳ್ಳಿ. ಹೀಗೆ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿಗೆ ಲಾಕ್ನ ಮಾಡ್ಕೊಳ್ಳಿ. ನೋಡಿ, ಹೀಗೆ ಲಾಕ್ ಮಾಡ್ಕೊಂಡಾದಮೇಲೆ two chain, one two two ಚೈನ್ನ ಹಾಕ್ಕೊಂಡು krosha ಮೇಲೆ ಒಂದು ಸಲ ದಾರನ ತಗೊಳ್ಳಿ. ಈ ರೀತಿ ಹಾಕ್ಕೊಂಡು ಈಗ ನೋಡಿ, ಬೀಡ್ ಪಕ್ಕ ಒಂದು ಚೈನ್ ಹಾಕೊಂಡ್ವಿ ಅಲ್ವಾ, ಅದರೊಳಗಡೆ ಹೋಗಬೇಕು, ಬ್ಯಾಕಿಗೆ ಹೋಗಬೇಕು ನಾವು. ಅದರೊಳಗಡೆ ಹೋಗಿ ದಾರನ ತಂದು ನೋಡಿ, ಎರಡರಲ್ಲೊಂದು krosha ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಹಿಂದೆ ಇದೆ ನೋಡಿ, ಬೀಡಾದ್ಮೇಲೆ ಒಂದು ಚೈನ್ ಗ್ಯಾಪ್ ಏನಿತ್ತು ಅದ್ರ ಕೆಳಗಡೆ kroshaನ ಈ ರೀತಿ ಹಾಕ್ಕೊಂಡು ದಾರನ ತಗೊಬನ್ನಿ. ಈಗ ಇಲ್ಲಿ ಮೂರು ಲೂಪ್ ಇರುತ್ತೆ ನೋಡಿ, ಕಾಣಿಸ್ತಿದೆ ಅಲ್ವಾ, ಮೂರು ಲೂಪ್ ಇದೆ. ಈಗ ನೀವು ಎರಡರಲ್ಲೊಂದು ತಗೊಂಡ್ರೆ ಇನ್ನೆರಡು ಉಳೀತು ನೋಡಿ. ಈಗ ಎರಡರಲ್ಲೊಂದು ಹೀಗೆ ತಗೊಳ್ಳಿ. ಮತ್ತೆ krosha ಮೇಲೆ ಥ್ರೆಡ್ನ ತಗೊಂಡು ಅದೇ ಎಲ್ಲಿ ಹಾಕಿದ್ವಿ ಅದೇ ಜಾಗಕ್ಕೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತೆ krosha ಮೇಲೆ ದಾರ, ಮತ್ತೆ ಅದೇ ಚೈನ್ ಒಳಗಡೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು. ನೋಡಿ, ಈ ಚೈನ್ ಒಳಗಡೆ ನಾನು ಆರು ಕಂಬಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಏಳು ಎಂಟು ಮಾಡ್ಕೋಬೋದು, ಏನು ಜಾಗ ಪ್ಲೇಸ್ ಏನು ಇದಾಗೋದಿಲ್ಲ, ನೀಟಾಗಿ ಆಗುತ್ತೆ. ಐದು ಅಥವಾ ಆರು ಕಂಬಗಳನ್ನ ಮಾಡ್ಕೋಬೋದು. ನಾನು ಸ್ವಲ್ಪ ದೊಡ್ಡದಾಗಿ ಬರಲಿ ಅಂತ ಆರು ಮಾಡ್ಕೊಂಡಿದ್ದೀನಿ. ಈಗ ಥ್ರೆಡ್ನ ಈ ರೀತಿ ತೊಗೊಂಡು ಮತ್ತೆ ಮತ್ತೆ ಬೀಡನ್ನ ಹಾಕೋಬೇಕು. ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ನ ಮಾಡ್ಕೊಳ್ಳಿ. ಬೀಡ್ ಲಾಕ್ ಆದಮೇಲೆ ಒಂದು ಚೈನನ್ನು ಹಾಕೋಬೇಕು. ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ನ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದಮೇಲೆ ಟೂ ಚೈನ್ ಟೂ ಚೈನ್ ಆದಮೇಲೆ krosha ಮೇಲೆ ಒಂದು ಸಲ ಥ್ರೆಡ್ನ ತೊಗೊಂಡು ಮತ್ತೆ ಬ್ಯಾಕಿಗೆ ಬೀಡ್ ಪಕ್ಕ ಇರೋ ಚೈನ್ ಹತ್ರ ಬಂದು ಡಬಲ್ kroshaನ ಮಾಡ್ಕೋಬೇಕು. ಎರಡರಲ್ಲೊಂದು ಎರಡರಲ್ಲೊಂದು. ಬಿಗಿನರ್ಸ್ಗಳು ಕೂಡ ತುಂಬ ಈಸಿಯಾಗಿ ಹಾಕೋಬೋದು ಈ ಡಿಸೈನ್ನ. ಪುಟ್ಟ ಪುಟ್ಟದಾಗಿ ಪುಟ್ಟ ಪುಟ್ಟ ಆರ್ಚ್ಗಳು ಬರುತ್ತೆ ನೋಡಿ. ಈ ರೀತಿ ಇದರೊಳಗಡೆ ಆರು ಕಂಬಗಳನ್ನ ಮಾಡ್ಕೋಬೇಕು. ಫ್ರೆಂಡ್ಸ್, ಇಲ್ಲಿ ಕೌಂಟಿಂಗ್ನ ನೀಟಾಗಿ ಮಾಡ್ಕೊಳ್ಳಿ, ಕೌಂಟಿಂಗ್ ನೀಟಾಗಿ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡಿಕೊಂಡು ಒಂದು ಚೈನ್, ಒಂದು ಚೈನ್ ಆದಮೇಲೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಹಾಕೊಳ್ಳಿ. ಯಾಕೆಂದರೆ ಎಲ್ಲನೂ ಒಂದೇ ಮೆಜರ್ಮೆಂಟಲ್ಲಿದ್ದರೆ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಕಾಣುತ್ತೆ. ಲಾಕ್ ಆದರೂ ಆಗ್ಬೋದು, ಕಂಬಗಳಾದರೂ ಆಗ್ಬೋದು ಅಷ್ಟೇ, ಎಲ್ಲ ಕರೆಕ್ಟ್ ಮೆಜರ್ಮೆಂಟಲ್ಲಿ ಇರಬೇಕು ಕ್ರೋಶದಲ್ಲಿ. ನೋಡಿ, ಎರಡು ಚೈನ್ನ ಹಾಕ್ಕೊಂಡು ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ಬ್ಯಾಕ್ ಸೈಡ್ಗೆ ಬಂದು ಎರಡರಲ್ಲೊಂದು ಎರಡರಲ್ಲೊಂದು ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ ಮಾಡ್ಕೋಬೇಕು ನಾವಿಲ್ಲಿ. ನೀವು ಸ್ವಲ್ಪ ಇನ್ನೂ ಸ್ವಲ್ಪ ಆರ್ಚು ದೊಡ್ಡದು ಬೇಕು ಅಂದರೆ ಏಳು ಎಂಟು ಸಹ ಹಿಡಿಯುತ್ತೆ ಇದರಲ್ಲಿ ಕಂಬಗಳು. ನೀವು ಹಾಗೂ ಮಾಡ್ಕೋಬೋದು. ನಾನಿಲ್ಲಿ ಆರು ಹಾಕ್ತಿದ್ದೀನಿ ಅಲ್ವಾ ಕಂಬಗಳನ್ನ, ನೀವು ಬೇಕು ಅಂದರೆ ಏಳು ಅಥವಾ ಎಂಟು ಮಾಡಿಕೊಂಡ್ರೆ ಇನ್ನೊಂದು ಸ್ವಲ್ಪ ಇದು ಆರ್ಚು ಅನ್ನೋದು ದೊಡ್ಡದಾಗಿ ಬರುತ್ತೆ. ನೀವು ಬೇಕು ಅಂದರೆ ಇನ್ನೂ ಸ್ವಲ್ಪ ಬಿಗ್ ಬೀಡನ್ನ ಹಾಕೋಬೋದು, ಇಲ್ಲಾಂದರೆ ಸ್ಮಾಲ್ ಬೀಡನ್ನ ಹಾಕೋಬೋದು. ಇದು ತುಂಬ ತುಂಬ ಅಂದರೆ ತುಂಬ ಚಿಕ್ಕ ಆರ್ಚಸ್ ಡಿಸೈನ್ಸ್ ಬರುತ್ತೆ ಇಲ್ಲಿ. ನೋಡಿ, ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ನ ಮಾಡಿಕೊಂಡು ಒಂದು ಚೈನನ್ನು ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಕರೆಕ್ಟಾಗಿ ಲಾಕ್ನ ಮಾಡ್ಕೊಳ್ಳಿ. ಸ್ಯಾರಿ ಪೂರ್ತಿ ಇದೇ ಡಿಸೈನ್ನ ನೀವು ಕಂಟಿನ್ಯೂ ಮಾಡ್ಕೋಬೇಕು. ಎರಡು ಚೈನ್ ಹಾಕೋಬೇಕು. ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಬೀಡ್ ಪಕ್ಕ ಇರೋ ಒಂದು ಚೈನ್ ಒಳಗಡೆ ಹೋಗಿ ಈ ರೀತಿ ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಈ ರೀತಿ ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಪ್ರೊಸೀಜರ್ನ ಫಾಲೋ ಮಾಡ್ಕೊಂಡು ಹೋಗಿ ಪೂರ್ತಿ ಸ್ಯಾರಿಗೆ. ಬಿಗಿನರ್ಸ್ಗಳು ತೋ ಕೂಡ ತುಂಬ ಈಸಿಯಾಗಿ ಹಾಕೋಬೋದು, ಪುಟ್ಟ ಪುಟ್ಟದಾಗಿ ನೀಟಾಗಿ ಕಾಣುತ್ತೆ. ಸ್ಯಾರಿ ಪೂರ್ತಿ ಹಾಕಿ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಫೈನಲ್ ಲುಕ್ ಅನ್ನೋದು ಬರುತ್ತೆ ಅಂತ. ನೋಡಿ, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬೀಡನ್ನು ಹಾಕ್ಕೊಂಡು ಈ ರೀತಿ ಲಾಕ್ನ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕುಚ್ಚು ಬೇಡ ಅಂತ ಪೂರ್ತಿ ಕಂಟಿನ್ಯೂಸ್ ಆಗಿ ಆರ್ಚ್ ಡಿಸೈನ್ ಅಂದರೆ ಬಾರ್ಡರ್ ಡಿಸೈನ್ನ ಮಾಡ್ಕೊಂಡು ಹೋದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ. ಪೂರ್ತಿ ಇದೇ ಥರ ಕಂಟಿನ್ಯೂಸ್ ಆಗಿ ಬಾರ್ಡರ್ ಡಿಸೈನ್ನ ಮಾಡ್ಕೊಂಡು ಹೋಗಿ ಅದನ್ನು ತುಂಬ ಚೆನ್ನಾಗಿ ಕಾಣುತ್ತೆ. ನಾನಿಲ್ಲಿ ಸ್ವಲ್ಪ ಕುಚ್ಚಬೇಕು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ನೋಡಿ ನಾಲ್ಕು ಚೈನ್ಗಳನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಕರೆಕ್ಟಾಗಿ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಎರಡು ಸಲ ಲಾಕ್ನ ಮಾಡ್ಕೋಬೇಕು ಸ್ಟಾರ್ಟಿಂಗು ಮತ್ತು ಎಡ್ಜಲ್ಲಿ ಎರಡು ಸಲ ಈ ರೀತಿ ಡಬಲ್ ಲಾಕ್ನ ಮಾಡ್ಕೋಬೇಕು. ಲಾಕ್ ಆದಮೇಲೆ ಮತ್ತೆ ಒಂದು ಬೀಡನ್ನು ಇನ್ಸರ್ಟ್ ಮಾಡ್ಕೊಳ್ಳೋಣ ಈ ರೀತಿ.
ಬೀಡನ್ನ ಹಾಕ್ಕೊಂಡು ಒಂದು ಚೈನ್ನ ಹಾಕೋಬೇಕು. ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ನ ಮಾಡಿಕೊಂಡು ಎರಡು ಚೈನು, ಎರಡು ಚೈನ್ ಆದಮೇಲೆ ಕ್ರೋಶ ಮೇಲೆ ಥ್ರೆಡ್ನ ತಗೊಂಡು ಈ ಬೀಡ್ ಕೆಳಗಡೆ ಹೋಗಿ ದಾರನ ತಂದು ಈಗ ಮತ್ತೆ ಅದೇ ರೀತಿ ಆರ್ಚಸ್ನ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ. ಸಿಕ್ಸು ಕಂಬಗಳನ್ನ ಹಾಕೊಳ್ತಾ ಇದ್ದೀನಿ ನಾನು. ಇದೇ ರೀತಿ ಪೂರ್ತಿ ಸೀರೆಗೆ ಹಾಕೊಂಡು ಹೋಗಬೇಕು. ಈ ಥರ ಥ್ರೆಡ್ನ ಮೇಲೆ ತಗೊಂಡು ಮತ್ತೆ ಬೀಡನ್ನು ಹಾಕ್ಕೊಂಡು ಬೀಡ್ ಲಾಕ್ ಒಂದು ಚೈನ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ನ ಮಾಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ಟೂ ಚೈನ್ ಹಾಕ್ಕೊಂಡು ಮತ್ತೆ ಕ್ರೋಶ ಮೇಲೆ ದಾರ ತಗೊಂಡು ಬೀಡ್ ಪಕ್ಕ ಇರೋ ಒಂದು ಚೈನ್ ಒಳಗಡೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ದಾರನ ತಗೊಂಡು ಒಂದು ಬೀಡನ್ನು ಇನ್ಸರ್ಟ್ ಮಾಡಿ ಬೀಡ್ ಲಾಕ್ ಮಾಡಿಕೊಂಡು ನೋಡಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಈ ರೀತಿ ಲಾಕ್ನ ಮಾಡ್ಕೊಳ್ಳಿ. ಲಾಕ್ ಮಾಡಾದ್ಮೇಲೆ ಮತ್ತೆ ಪಕ್ಕದಲ್ಲಿ ಇನ್ನೊಂದು ಸಲ ಲಾಕ್ ಫೋರ್ ಅಥವಾ ಫೈವ್ ಚೈನ್ನ ಹಾಕೊಳ್ಳಿ. ಇದು ಕುಚ್ಚು ಕೊಟ್ಟೋದಕ್ಕೆ. ಫ್ರೆಂಡ್ಸ್, ನೀವಿಲ್ಲಿ ನಾನು ಮೂರು ಆರ್ಚ್ಗಳನ್ನ ಮಾಡ್ಕೊಂಡಿದ್ದೀನಿ. ನೀವು ದೂರ ದೂರಕ್ಕೆ ಒಂದೊಂದು ಕುಚ್ಚಿರಲಿ ಅಂತ ಅಂದರೆ ಐ ನಾಲ್ಕು ಅಥವಾ ಐದಕ್ಕೆ ಮಾಡಿಕೊಂಡ್ರೆ ದೂರ ದೂರ ಬರುತ್ತೆ ಒಂದೊಂದು ಕುಚ್ಚು, ಬೇಕಾದ್ರೆ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಹಾಗೇನೆ ಪೂರ್ತಿ ಕಂಟಿನ್ಯೂಸ್ ಆಗಿ ಆರ್ಚ್ಗಳನ್ನ ಹಾಕೊಂಡೋದ್ರೆ ಬಾರ್ಡರ್ ಡಿಸೈನ್ ಬರುತ್ತೆ, ಅದನ್ನು ತುಂಬ ಚೆನ್ನಾಗಿ ಕಾಣುತ್ತೆ. ಹಾಕಬೇಕಾದ್ರೂ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಪೂರ್ತಿ ಸೀರೆಗೆ ಹಾಕೋಬೇಕು. ಹಾಕ್ಕೊಂಡು ತೋರಿಸ್ತೀನಿ ನಾನು ನಿಮಗೆ ಪೂರ್ತಿ ಸೀರೆ ಹೇಗೆ ಬಂತು, ಯಾವ ರೀತಿ ಲುಕ್ ಬಂತು ಅಂತ. ಇದೇ ರೀತಿ ನೀವು ಕಂಟಿನ್ಯೂಸ್ ಆಗಿ ಈಗ ಏನು ಹೇಳ್ಕೊಟ್ಟೆ ಅದೇ ರೀತಿ ಮಾಡ್ಕೊಂಡೋಗಿ. ಹೇಳಿದ್ನಲ್ಲ, ಆರ್ಚಸ್ ದೂರ ದೂರ ಒಂದೊಂದು ಕುಚ್ಚು ಬರಲಿ ಅಂದರೆ ಈ ಮೂರು ಮೂರು ಆರ್ಚಸ್ ಏನು ಹಾಕಿದ್ದೀನಿ ಅದನ್ನ ಫೋರ್ ಅಥವಾ ಫೈವ್ಗೆ ಹಾಕೊಂಡ್ರೆ ಸ್ವಲ್ಪ ದೂರ ದೂರ ಕುಚ್ಚು ಬರುತ್ತೆ. ಇದೇ ಥರ ಪೂರ್ತಿ ಸೀರೆಗೆ ಹಾಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ತುಂಬ ಸಿಂಪಲ್ ಆಗಿದೆ, ಬಿಗಿನರ್ಸ್ಗಳು ತುಂಬ ಈಸಿಯಾಗಿ ಹಾಕೋಬೋದು. ನೀವು ಬೇಕು ಅಂದರೆ ಇಲ್ಲಿ ಬಿಗ್ ಬೀಡ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು ಮೀಡಿಯಮ್ ಬೀಡ್ ಹಾಕಿದ್ದೀನಿ.
ಯಾರಾದರೂ ಸಿಂಪಲ್ ವರ್ಕ್ ಬೇಕು ಅಂತ ಹೇಳಿದರೆ ಈ ರೀತಿ ವರ್ಕನ್ನು ಹಾಕೊಳ್ಳಿ. ಫ್ರೆಂಡ್ಸ್, ರಿಯಲಿ ಕಲರ್ಗಿಂತ ಇಲ್ಲಿ ಲೈಟಾಗಿ ಕಾಣಿಸ್ತಾ ಇದೆ. ರಿಯಲಿ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ನಿಮ್ಮ ಸ್ಯಾರಿಗೆ ಹಾಕಿ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ.